Welcome back to Sirinandan YouTube channel. ಇವತ್ತಿನ ರೆಸಿಪಿ ಇದ್ಕಿದ ಬೇಳೆ ಸಾಂಬಾರು ಹೇಗೆ ಮಾಡೋಣ ಅಂತ ರೆಸಿಪಿ ನೋಡ್ಕೊಳ್ಳೋಣ ಬನ್ನಿ. ಇದು ನಮ್ಮಮ್ಮ ನನಗೆ ತೋರಿಸ್ಕೊಟ್ಟಿರುವಂತಹ ರೆಸಿಪಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡಿ, ಲಾಸ್ಟ್ವರೆಗೂ ನೋಡಿ. ಮೊದಲಿಗೆ ಕುಕ್ಕರ್ ತೊಗೊಂಡಿದ್ದೀನಿ, ನಂತರ ಸ್ವಲ್ಪ ಆಯಿಲ್ ಹಾಕ್ಕೊಂಡಿದ್ದೀನಿ. ಬಿಸಿ ಆದಮೇಲೆ ಸಾಸಿವೆ, ಅದಕ್ಕೆ ಶುಂಠಿ ಬೆಳ್ಳುಳ್ಳಿ paste and one not two ಮೆಣಸಿನ್ಕಾಯಿ ಹಾಕ್ಕೊಂಡು ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಬಟ್ ನಾನು ಅದನ್ನು ತೋರಿಸಿಲ್ಲ, ಅದಕ್ಕಷ್ಟೇ ಹಾಕ್ಕೊಂಡಿರೋದು ನಾನು. ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ಅದು ಸ್ವಲ್ಪ ಹಸಿ ಸ್ಮೆಲ್ ಹೋಗಬೇಕು, ಶುಂಠಿ ಬೆಳ್ಳುಳ್ಳಿ ಪೇಸ್ಟಿಂದು ಸ್ವಲ್ಪ ಹಸಿ ಸ್ಮೆಲ್ ಹೋದರೆ ಅದು ಟೇಸ್ಟ್ ಬರುತ್ತೆ ನಮಗೆ. ಸ್ಮೆಲ್ಲು ಅದೇ ಸ್ಮೆಲ್ ಸ್ಮೆಲ್ ಅನಿಸಲ್ಲ ಸಾಂಬಾರಲ್ಲಿ, ಹಸಿ ಸ್ಮೆಲ್ ಹೋಗಿರುತ್ತೆ. ಅದಂತರ ಇದ್ಕಿದ ಬೇಳೆನ ಚೆನ್ನಾಗಿ ಚಿಳುಕಿಸ್ಕೊಂಡು ವಾಶ್ ಮಾಡ್ಕೊಂಡು ಇಟ್ಕೊಂಡಿರಬೇಕು. ಈ ಪೇಸ್ಟೆಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳೋ ಥರ ಆದಮೇಲೆ ಇದ್ಕಿದ ಬೇಳೆನ ನಾವು ವಾಶ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಅದನ್ನೆಲ್ಲ ಕಂಪ್ಲೀಟಾಗಿ ಹಾಕ್ಕೊಬೇಕು. ಹಾಕ್ಕೊಂಡು ಚೆನ್ನಾಗಿ ಗ್ರೇವಿಗೆ ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಅದಾದ ನಂತರ ನಾನು ಅರ್ಧ ಟೊಮೊಟೊ ಹಣ್ಣನ್ನ ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಹುಳಿ ಥರ ಸಾಂಬಾರು ಇದ್ರೂ ಕೂಡ ಟೇಸ್ಟಾಗಿರುತ್ತೆ ಅಂತ ನಾನು ಮನೇಲೇ ಮಾಡಿರುವಂಥ ಗರಂ ಮಸಾಲ ಪುಡಿ ಹಾಕ್ಕೊತಿದ್ದೀನಿ. ಇದು ಗರಂ ಮಸಾಲ ಪುಡಿಗೆ ನಾನು ಏನೇನು ಹಾಕ್ಕೊಂಡಿದ್ದೀನಿ ಅಂತ ನಿಮಗೇನಾದ್ರು ಬೇಕು ಅಂದರೆ ಕಮೆಂಟ್ ಮಾಡಿ, ನಾನು ಇದನ್ನು ವೀಡಿಯೋ ಮಾಡಿ ತೋರಿಸ್ತೀನಿ. ಇದು ಮ ಹೋಮ್ ರೆಮಿಡಿ ಗರಂ ಮಸಾಲ ಮಾಡ್ಕೊಂಡಿರೋದು. ಇದು ಕೂಡ ನಮ್ಮಮ್ಮನ ಹೇಳ್ಕೊಟ್ಟಿರೋ ರೆಸಿಪಿನೇ ಗರಂ ಮಸಾಲದೂ. ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡ್ಕೊಳ್ಳಿ. ಉಪ್ಪೆಲ್ಲ ಹಾಕಿದ ನಂತರ ಕಾಳು ಮತ್ತು ಪೇಸ್ಟು ಸಾಲ್ಟ್ ಎಲ್ಲ ಹಾಕಿದ ಮೇಲೆ ಸ್ವಲ್ಪ ಅದು ವಾಟರ್ ಬಿಡೋವರೆಗೂ, ಮಸಾಲೆ ಕಾಳಿಗೆ ಹಿಡಿಯೋವರೆಗೂ ಬೇಯಿಸ್ಕೊಳ್ಳಿ. ನಂತರ ನಾನು ಕೊತ್ತಂಬರಿನ ಮೊದಲೇ ಕಟ್ ಮಾಡಿ ಇಟ್ಕೊಂಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ನೀವು ಲಾಸ್ಟ್ ಸಾಂಬಾರೆಲ್ಲ ಫುಲ್ ಕಂಪ್ಲೀಟ್ ಆದಮೇಲೆ ಲಾಸ್ಟಲ್ಲಾದರೂ ಹಾಕೊಬೋದು, ಬಟ್ ನಾನಿಲ್ಲಿ ಮೊದಲೇ ಒಗ್ಗರಣೆಗೆ ಹಾಕ್ಕೊತಾ ಇದ್ದೀನಿ. ನಂತರ ಖಾರನ ರೆಡಿ ಮಾಡ್ಕೊಂಡಿದ್ದೆ. ಈ ಖಾರಕ್ಕೆ ನಾನು ತೆಂಗಿನಕಾಯಿ, ಖಾರ ಪುಡಿ, ಸಾಂಬಾರು ಪುಡಿ, ಸ್ವಲ್ಪ ಸ್ವಲ್ಪ ಕಡಲೆ, ಒನ್ ಟೇಬಲ್ ಸ್ಪೂನಷ್ಟು ಕಡಲೆ ಯೂಸ್ ಮಾಡಿದ್ದೀನಿ ಅಷ್ಟೇ. ಇದಕ್ಕೆ ಇನ್ನೇನು ಸಪ್ರೇಟಾಗಿ ಹಾಕ್ಕೊಂಡಿಲ್ಲ. ಖಾರ ಹಾಕಿದ ತಕ್ಷಣ ಸ್ವಲ್ಪ ಅದಕ್ಕೆ ಎಷ್ಟು ನಮಗೆ ಸಾಂಬಾರು ಕ್ವಾಂಟಿಟಿ ಎಷ್ಟು ಬೇಕಾಗಿರುತ್ತೆ ಅದಕ್ಕೆ ನೀವು ವಾಟರ್ ಆ್ಯಡ್ ಮಾಡ್ಕೊಳ್ಳಿ. ಇಲ್ಲ ಗಟ್ಟಿ ಸಾಂಬಾರು ಬೇಕು ಅಂದರೆ ಸ್ವಲ್ಪ ನೀರು ಹಾಕ್ಕೊಳ್ಳಿ. ಸ್ವಲ್ಪ ತೆಳ್ಳಗಿರಬೇಕು ಸಾಂಬಾರಿಗೆ ಅನ್ನೋದಾದರೆ ಜಾಸ್ತಿ ನೀರು ಹಾಕ್ಕೊಳ್ಳಿ, ಜಾಸ್ತಿ ನೀರು ಹಾಕ್ಕೊಳ್ಳಿ. ನಿಮಗೆ ತಕ್ಕಂಗೆ ಎಷ್ಟು ಕ್ವಾಂಟಿಟಿ ಸಾಂಬಾರು ಬೇಕಾಗಿರುತ್ತೆ ಅಂತ ನಿಮಗೆ ಗೊತ್ತಿರುತ್ತಲ್ಲ, ಸೊ ಹಾಗಾಗಿ ಎಷ್ಟು ಕಾಳಿಗೆ ಮಾಡ್ತಾಯಿದ್ದೀರಾ, ಎಷ್ಟು ಬೇಕಾಗಿರುತ್ತೆ ಅದನ್ನು ಮಾಡ್ಕೊಳ್ಳಿ. ನೆಕ್ಸ್ಟು ಮತ್ತೆ ನಾನು ಸ್ವಲ್ಪ ಉಪ್ಪು ಹಾಕ್ಕೊತೀನಿ, ಏಕೆಂದರೆ ಅವಾಗ ಸ್ವಲ್ಪ ಹಾಕ್ಕೊಂಡಿದ್ದೆ, ಇವಾಗ ಮತ್ತೆ ನಾನು ಸ್ವಲ್ಪ ಟೇಸ್ಟ್ಗೆ ಸಪ್ಪೆ ಆದರೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಲಿಡ್ ಅಷ್ಟೇ ಆದಮೇಲೆ ಲಿಡ್ ಕ್ಲೋಸ್ ಮಾಡಿ.
ಲಿಡ್ ಕ್ಲೋಸ್ ಮಾಡಿದ ಮೇಲೆ ಜಸ್ಟ್ ಒನ್ ವಿಷಲ್ ಅಷ್ಟೇ ಹಾಕಿಸಿ, ಏಕೆಂದರೆ ಇದು ಹಸಿ ಅವರೆಬೇಳೆ ಹಾಕಿರೋದ್ರಿಂದ ಜಾಸ್ತಿ ಎರಡು ಮೂರು ವಿಷಲ್ ಹಾಕಿದರೆ ಅದು ಸಾಂಬಾರಲ್ಲಿ ಒಂದು ಕಾಳು ಉಳಿಯೋದಿಲ್ಲ. ಸೊ ಹಾಗಾಗಿ ಒಂದೇ ಒಂದು ವಿಷಲ್ ಹಾಕಿಸಿ. ಆ ಒಂದು ವಿಷಲನ್ನೇ ಕಾಳು ಚೆನ್ನಾಗಿ ಬೆಂದಿರುತ್ತೆ. ಆ್ಯಂಡ್ ಫೈನಲಿ ಹಿತ್ಕಿದ ಬೇಳೆ ಸಾಂಬಾರು ರೆಡಿಯಾಗಿದೆ. ನೀವು ಕೂಡ ಟ್ರೈ ಮಾಡಿ, ಚೆನ್ನಾಗಿರುತ್ತೆ. ಇದನ್ನು ಇಡ್ಲಿ ಸಾಂಬಾರು ಆ್ಯಂಡ್ ಅವರೆಕಾಳು ಸೀಸನಲ್ಲಿ ಪರುಪು ರೊಟ್ಟಿ ಪರುಪು ರೊಟ್ಟಿ ಶಾವಿಗೆಗೆಲ್ಲ ಹಾಕಿ ಮಾಡ್ಕೊಂಡು ತಿನ್ಬೋದು. ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ರೆಸಿಪಿ ಇಷ್ಟ ಆಗಿದ್ದರೆ ಪ್ಲೀಸ್ ಕಮೆಂಟ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.